ರಾಯರು ಆರಾಧನೆಯಲ್ಲಿ ಮೂರು ದಿವಸ ಬಹಿರ್ಮುಖವಾಗಿ ಇದ್ದು ಎಲ್ಲರಿಗೂ ಅನುಗ್ರಹ ಮಾಡ್ತಾರೆ ಅಂತ. ಆದರೆ ಇಲ್ಲಿ ಬಾಶೆಟ್ಟಿಹಳ್ಳಿ ರಾಯರು ಪ್ರತಿದಿನವೂ ಬಹಿರ್ಮುಖವಾಗಿದ್ದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಇದೊಂದು ಹೆಚ್ಚಿನ ಪವಾಡ ಇಲ್ಲಿದು. ಈ ಬೇರೆ ಕಡೆ ಮೂರು ದಿವಸ ಇದ್ದರೆ ಇಲ್ಲಿ ಪ್ರತಿದಿನವೂ ಪವಾಡ ಇದೆ. ಇಂಥ ಪವಾಡ ಬ ದೇವಸ್ಥಾನದಲ್ಲಿ ನಮ್ಮನ್ನು ಕರೆದು ಅನುಗ್ರಹ ಮಾಡ್ತಾ ಇದ್ದಾರೆ. ಅವರು ತಪ್ಪುಗಳೆಣಿಸದೆ ನಮ್ಮಪ್ಪ ಸಲಹೋ ತಿಮ್ಮಪ್ಪ ಅನ್ನೋಂಗೆ ಪರಮಾತ್ಮನು ಇಲ್ಲಲ್ಲಿ ಸದಾ ನೆಲೆಸಿದ್ದಾನೆ. ಎಲ್ಲರೂ ಭಕ್ತಾದಿಗಳು ಬಂದು ಅವರ ಅಭೀಷ್ಟಗಳನ್ನು ಪೂರೈಸಿಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ನಾವು ಒಬ್ಬರು ಬಡಪಾಯಿಗಳು ಬಂದಿದ್ದೀವಿ. ಪ್ರತಿ ವರ್ಷವೂ ಹೀಗಲೇ ಕರೆಸ್ಕೊಳ್ಳಿ ಅಂತ ರಾಯರನ್ನು ನಾವು ಬೇಡ್ಕೋತಾ ಇದ್ದೀವಿ. ಹರೇ ಶ್ರೀನಿವಾಸ.
ಈ ಒಂದು ಜಾಗನೇ ಅಂತಲ್ಲ, ಪ್ರತಿಯೊಂದು ರಾಯರ ಸನ್ನಿಧಿಯಲ್ಲಿ ರಾಯರ ಅನುಗ್ರಹ ಪ್ರತಿಯೊಬ್ಬರಿಗೂ ನಡೀತಾ ಇದೆ. ನಾವು ಹುಟ್ಟಿದಾಗಲಿಂದನೂ ರಾಯರ ಭಕ್ತರು ಕೂಡ, ನನ್ನ ಮಗಳು ಕೂಡ ರಾಯರ ದಿನವನ್ನು ದಿನನೇ ಹುಟ್ಟಿದ್ದಾಳೆ. ರಾಯರ ನಾನು ಕೇಳ್ಕೊಂಡಿದ್ದೆ, ಏನಂತ ಕೇಳ್ಕೊಂಡಿದ್ದೆ ಅಂದರೆ, ನಮ್ಮ ಅಪ್ಪ ಅಮ್ಮ ತುಂಬ ವಯಸ್ಸಾಗಿತ್ತು, ಅವ್ರು ನೋ ನೋಡೋದಿಕ್ಕೂ ಇದ್ದರು. ನನ್ನ ಮಗಳನ್ನ ಯಾರು ನೋಡ್ಕೊಳ್ತಾರಪ್ಪ, ನಾನು ಹೀಗೆ ಬಿಟ್ಬಿಟ್ಟೆ ರಾಯರಿಗೆ. ರಾಯರೇ ನೀನೇ ನನ್ನ ಮಗಳನ್ನು ನೋಡ್ಕೊ. ಗುರುವಾರದ ದಿನ ಸಪ್ತಮಿ ಸಂಜೆ ಐದು ನಲ್ವತ್ತೆಂಟಕ್ಕೆ ಹುಟ್ಟಿದ್ಲು. ಅದು ಸಾಕ್ಷಾತ್ ರಾಯರ ದಿನ. ಅದೊಂದು ನನಗೆ ಖುಷಿ. ಹಾಗೆ ಪ್ರತಿ ವಾರ ಗುರುವಾರ ದಿನ ನಾವು ಉಪವಾಸವನ್ನು ಮಾಡ್ತಾಯಿದ್ವಿ ಇಬ್ಬರೂ ಕೂಡ. ಈ ಸನ್ನಿಧಾನಕ್ಕೆ ಬಂದ್ವಿ. ಅದು ಏನು ಬಾಶೆಟ್ಟಿಹಳ್ಳಿ ನಾವು ಫೇಸ್ಬುಕ್ಕಲ್ಲಿ ನೋಡ್ಕೊಂಡು ಬಂದ್ವಿ. ಇವ್ರು ನೋಡ್ತಾರೆ ಜಾಸ್ತಿ. ಇಲ್ಲೊಂದು ದೇವಸ್ಥಾನಕ್ಕೆ ಹೋಗೋಣ, ನಿಮಗೆ ಖುಷಿ ಕೊಡುತ್ತೆ. ಬಂದ್ವಿ. ಬಂದಿದ್ದ ದಿನವೇ ನಿಂತ್ಕೊಂಡು ರಾಯರನ್ನು ನೋಡ್ಕೊಳ್ತಾ ಇದ್ವಿ. ಬಲಗಡೆಯಿಂದ ಹೂ ಬಿತ್ತು ನಮಗೆ. ಬೇಡ್ಕೊಳ್ತಿದ್ವಿ, ತಂದೆ ಏನು ಕಷ್ಟ ಇದೆ ಬಗೆಹರಿಸು. ನಾವು ಎರಡು ಶಾಲೆಯನ್ನು ಮಾಡ್ತಾ ಇದ್ದೀವಿ, ಆ ಸ ಜಾಲಿ ಕಿಡ್ಸ್ ಮಾಂಟೆಸರಿ ಮತ್ತು ಎ ವಿ ಪಬ್ಲಿಕ್ ಸ್ಕೂಲ್ ಅಂತ. ಎರಡೂ ಕೂಡ ಬಹಳ ತುಂಬ ಚೆನ್ನಾಗಿ ನಡೀತಿದೆ. ಅದೆಲ್ಲವೂ ಕೂಡ ನಾವು ಮಾಡಿರೋ ಒಂದು ಪುಣ್ಯ ಅಂತ ಹೇಳೋದಕ್ಕಿಂತ ನಮ್ಮ ರಾಯರು ನಮ್ಮನ್ನು ಅನುಕರಿಸಿದ್ದಾರೆ. ಇಲ್ಲಿ ಬಂದು ನಿಂತಾಗ ರಾಯರ ಬಲಗಡೆಯಿಂದ ಹೂವು ಬಿತ್ತು. ಆ ಗುರುಗಳು ನಾವು ಏನು ಎಷ್ಟೋ ವರ್ಷದ ಆತ್ಮೀಯತೆ ಅನ್ನೋ ಒಂದು ಸಂಬಂಧ. ನಾನಿದ್ದೀನಿ, ನಿನ್ನ ಕಷ್ಟ ಏನಿದೆ ನಾನು ಬಗೆಹರಿಸ್ತೀನಿ, ಎಲ್ಲವನ್ನೂ ಕೂಡ ನೀನು ರಾಯರ ಹತ್ರ ಬಿಟ್ಬಿಡು, ಅವನು ನೋಡ್ಕೊತಾನೆ. ಇವ್ರು ಹೇಳ್ತಿದ್ರು ಆರೋಗ್ಯ ದೃಷ್ಟಿ ಇದೆ ಮೇ ಇವರಿಗೆ ಗುರುಗಳೇ, ಎಲ್ಲ ರಾಯರು ನೋಡ್ಕೊತಾರೆ, ನೀನು ಇಲ್ಲಿಗೆ ಬಂದಿದ್ಯಾ, ಆಯಿತು ರಾಯರು ನೋಡ್ಕೊತಾರೆ. ನಿನ್ನ ಶಾಲೆ, ನಿಮ್ಮಿಬ್ಬರಲ್ಲಿ ಒಳ್ಳೆಯ ಕಳೆ ಇದೆ, ಒಳ್ಳೆ ಶಕ್ತಿ ಇದೆ, ಶಾಲೆಯನ್ನು ನೀವು ನಡೆಸ್ತೀರಾ ಬಿಡಿ, ಅದೂ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ರಾಯರ ಮೇಲೆ ಭಾರವನ್ನು ಹಾಕಿ ಪ್ರತಿಯೊಂದು ಕೂಡ ಚೆನ್ನಾಗಿ ಆಗತ್ತೆ ಅಂತ ಆ ಗುರುಗಳು ನಮಗೆ ಹೇಳ್ತಾ ಇದ್ದಾರೆ. ನಿಜವಾಗಲೂ ನಾವು ಅವ್ರನ್ನ ನೋಡಿದಾಗಲೆಲ್ಲ ನಾವಿಬ್ಬರು ಏನು ಮಾತಾಡ್ಕೊತೀವಿ ಅಂದರೆ, ಸಾಕ್ಷಾತ್ ಅಪ್ಪಣ್ಣಾಚಾರ್ಯರು ಈ ರೂಪದಲ್ಲಿ ನಿಂತು ಜನಗಳಿಗೆ ಒಂದು ಸಹಾಯವನ್ನು ಮಾಡ್ತಿದ್ದಾರೆ, ಬೋಧನೆಯನ್ನು ಮಾಡ್ತಿದ್ದಾರೆ, ಜನಗಳಿಗೆ ಮಾರ್ಗದರ್ಶನವನ್ನು ಕೊಡ್ತಿದ್ದಾರೆ ಅಂತ ನಾವು ಅವರನ್ನು ಗುರುಗಳು ಅನ್ನೋದಕ್ಕಿಂತ ಅಪ್ಪಣ್ಣಾಚಾರ್ಯರಿಗೆ ನಾವು ಹೋಲಿಸಿದ್ದೀವಿ.
ಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ.
ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ನಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯ ಯುಕ್ತಂ ರಾಘವೇಂದ್ರೋ ಸಮಾಜ. ಶ್ರೀ ಕ್ಷೇತ್ರ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಶೇಷವಾಗಿ ನಲವತ್ತೆಂಟು ಸಾಲಿಗ್ರಾಮ, ವಿಶೇಷವಾಗಿರ್ತಕ್ಕಂಥ ಜಯತೀರ್ಥ ಮೃತ್ತಿಕ, ವಿಜೇಂದ್ರ ತೀರ್ಥರ ಮೂರ್ತಿಗೆ, ರಾಯರ ಮೂರ್ತಿಗೆ ಇರ್ತಕ್ಕಂಥ ಈ ಸನ್ನಿಧಾನದಲ್ಲಿ ಬಾಶೆಟ್ಟಹಳ್ಳಿ ವಿಜಯನಗರದಲ್ಲಿ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನದಲ್ಲಿ ಮುನ್ನೂರ ಐವತ್ತ್ಮೂರನೇ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ, ಗುರುಗಳ ಅನುಗ್ರಹದಿಂದ, ವಾಯುದೇವರ ಅನುಗ್ರಹದಿಂದ, ನಮ್ಮ ಗುರುಗಳಾಗಿರ್ತಕ್ಕಂಥ ಮಧ್ವಾಚಾರ್ಯರ ಅನುಗ್ರಹದಿಂದ, ಸುಬುಧೇಂದ್ರ ತೀರ್ಥರ ಅನುಗ್ರಹದಿಂದ, ಸತ್ಯಾತ್ಮ ತೀರ್ಥರ ಅನುಗ್ರಹದಿಂದ ಈ ರಾಯರ ಆರಾಧನೆಯನ್ನು ನಡೆಸ್ತಾ ಇದ್ದೀರಿ. ಈ ಭಗವಂತ ಎಲ್ಲರಿಗೂ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಅದರಲ್ಲೂ ವಿಶೇಷ ಏನಪ್ಪ ಅಂತಂದರೆ ರಾಘವೇಂದ್ರ ಸ್ವಾಮಿಗಳು ಮೂರು ದಿನ ಪ್ರಥಮ, ದ್ವಿತೀಯ, ತೃತೀಯ, ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ಅಂತ. ಇವತ್ತಿನ ದಿವಸ ಮಧ್ಯಾರಾಧನೆ ಅಂತ ಕರಿತೀವಿ ನಾವು. ರಾಘವೇಂದ್ರ ಸ್ವಾಮಿಗಳು ಮೂರು ದಿನಗಳ ಕಾಲ ಕಣ್ಬಿಡ್ತಾರೆ ಅವರು. ಆ ಕಣ್ಣು ಬಿಟ್ಟು ಎಲ್ಲರನ್ನೂ ನೋಡ್ತಾ ಇರ್ತಾರಂತೆ. ಇವತ್ತು ಇದರಲ್ಲಿ ಮಧ್ಯಾರಾಧನೆ ದಿವಸ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಆ ದಿನ ರಾಯರ ಮಠಕ್ಕೆ ಹೋಗಿ ರಾಯರ ಮಂತ್ರಾಲಯ ಕ್ಷೇತ್ರದಲ್ಲಿ ಹೋಗ್ಬೋದು. ಎಲ್ಲಿ ಎಲ್ಲಿ ರಾಯರ ಮೂರ್ತಿಕೆಗಳಿದೆ ಆ ಮೂರ್ತಿಕಾ ಸನ್ನಿಧಾನದಲ್ಲಿ ಹೋಗಿ ಆ ರಾಯರನ್ನು ನೋಡಿದಾಗ, ಅಭಿಷೇಕವನ್ನು ನೋಡಿದಾಗ, ರಾಯರ ಸ್ಮರಣೆಯನ್ನು ಮಾಡಿದಾಗ ಅವರಿಗಿಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಭಾಳ ಅದ್ಭುತವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆ ಅಂತೇಳಿದ್ರೆ ಎಂಥವ್ರು ಮಕ್ಕಳಾಗಲ್ಲ, ಏನು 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 ಕಾಯಿಲೆಗಳಿರುತ್ತೆ, ಎಂಥ ಕಾಯಿಲೆಗಳಿದ್ದು ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಒಂದು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ. ಇದರಲ್ಲೂ ಏನಪ್ಪ ಅಂತೇಳಿದ್ರೆ ಅನ್ನದಾನ ವಿಶೇಷ. ಅದರಲ್ಲೂ ಊಟ ಊಟವನ್ನು ಮಾಡಿ ಈ ಮೂರು ದಿನಗಳ ಕಾಲ ರಾಯರ ಸ್ಮರಣೆಯನ್ನು ಮಾಡಿ ರಾಯರಿಗೋಸ್ಕರ ಒಂದು ದಿನ ನಾವೊಂದು ಎಲ್ಲ ನಮ್ಮ ಒಂದು ಜೀವನವನ್ನೇ ಬಿಟ್ಟು ಒಂದು ದಿನ ಕಾಲ ಮಧ್ಯಾರಾಧನೆ ದಿವಸ ಬಂದು ರಾಯರನ್ನು ಸ್ಮರಣೆ ಮಾಡಿ ಕುಣಿದು ನಲಿದು ಎಲ್ಲ ಮಾಡಿದಾಗ ಅವರು ಏನೇನು ಕೇಳ್ತಾರೆ, ಬೇಡಿದ ವರವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವಾ ಎಂಥ ಬೇಡಿದ್ರೂ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ರಾಯರ ಒಂದು ಸ್ಮರಣೆಯಿಂದ, ಗುರುಗಳ ಸ್ಮರಣೆಯಿಂದ, ರಾಯರ ಸ್ಮರಣೆಯಿಂದ ಎಲ್ಲರೂ ಭಗವಂತನ ಒಂದು ಸ್ಮರಣೆಯನ್ನು ಮಾಡಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳ ಒಂದು ಸ್ಮರಣೆಯಿಂದ ಗುರುಗಳ ಒಂದು ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಭಗವಂತ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಸರ್ವೇ ಜನಾನಿ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಭವಂತು.